মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 61. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಹೋದಲ್ಲೆಲ್ಲ ಅವರ ವ್ಯಕ್ತಿತ್ವದಿಂದ ಆಕರ್ಷಿತರಾಗಿ ಅವರ ಹತ್ತಿರದಲ್ಲಿ ಬರ್ತಿದ್ರು. ಸ್ವಾಮೀಜಿ ಹತ್ರ ಬರ್ತಿದ್ದಂಥವರಲ್ಲಿ ಕೇವಲ ಹಿಂದೂಗಳಷ್ಟೇ ಆಗಿರ್ತಿರ್ಲಿಲ್ಲ, ಹಲವಾರು ಧರ್ಮೀಯರು ಇರ್ತಿದ್ರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಿದ್ವಿ, ಒಂದು ದಿನ ಮೈಸೂರಿನ ಶಾಸಕರಾಗಿದ್ದಂಥ ಅಬ್ದುಲ್ ರೆಹಮಾನ್ ಸಾಹೇಬ್ ಅನ್ನುವಂಥವರು ಸ್ವಾಮೀಜಿ ಬಳಿ ಬಂದು ಮಾತನಾಡ್ತಾ ಇರುವಾಗ ಅವರಿಗೆ ಕುರಾನಿನ ಬಗ್ಗೆ ಆಳವಾದ ಜ್ಞಾನ ಇರೋದನ್ನು ಗಮನಿಸಿದ್ರು. ಅವರಿಗೆ ಇದ್ದಂತಹ ಹಲವಾರು ಅನುಮಾನಗಳನ್ನು ಸ್ವಾಮೀಜಿಯ ಮುಂದಿಟ್ಟು ಸಂಭಾಷಣೆಯ ಮೂಲಕ ಆ ಎಲ್ಲ ಸಂಶಯಗಳನ್ನು ಕೂಡ ಪರಿಹರಿಸಿಕೊಂಡ್ರು. ಮೈಸೂರು ಅರಮನೆಯಲ್ಲಿದ್ದಾಗ ಸ್ವಾಮೀಜಿಗೆ ಆಸ್ಟ್ರಿಯಾ ದೇಶದ ಖ್ಯಾತ ಸಂಗೀತಗಾರನೊಬ್ಬ ಭೇಟಿ ಮಾಡುವಂಥ ಅವಕಾಶ ಕೂಡ ಸಿಕ್ಕಿತ್ತು. ಅದರ ಜೊತೆ ಜೊತೆಗೆ ಅವರು ಪಾಶ್ಚಾತ್ಯ ಸಂಗೀತದ ಬಗ್ಗೆ ಘೋಷಿಸಿದ್ರು. ಅವರಿಗೆ ಪಾಶ್ಚಾತ್ಯ ಸಂಗೀತದ ವಿಷಯದಲ್ಲಿದ್ದಂತಹ ಪರಿಣಿತಿಯನ್ನು ಗಮನಿಸಿದಂಥ ಎಲ್ಲರೂ ಕೂಡ ಬೆರಗಾದರು. ಮತ್ತೊಂದಿನ ಅರಮನೆಯ ವಿದ್ಯುತೀಕರಣದ ಬಗ್ಗೆ ತಂತ್ರಜ್ಞಾನದ ವಿಷಯದಲ್ಲೂ ಕೂಡ ಸ್ವಾಮೀಜಿಗಿದ್ದಂತಹ ಪರಿಣಿತಿಯನ್ನು ಕಂಡು ಆಶ್ಚರ್ಯವಾಗಿತ್ತು. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಮೈಸೂರಿನಲ್ಲಿದ್ದಾಗಲೇ ಒಮ್ಮೆ ಅರಮನೆಯಲ್ಲಿ ವಿದ್ವದ್ಗೋಷ್ಠಿಯೊಂದು ನಡೀತಿತ್ತು. ಇದರಲ್ಲಿ ಅನೇಕ ಪಂಡಿತರು ಭಾಗವಹಿಸಿದ್ರು. ಸಭೆಯ ಅಧ್ಯಕ್ಷರಾಗಿದ್ದಂತಹ ದಿವಾನರು ಸ್ವಾಮೀಜಿಯನ್ನ ಸಭೆಗೆ ಆಹ್ವಾನಿಸಿದ್ರು. ಚರ್ಚೆಯ ವಿಷಯ ವೇದಾಂತ. ಅಲ್ಲಿದ್ದಂಥ ಎಲ್ಲ ಪಂಡಿತರು ಕೂಡ ವೇದಾಂತದ ಬೇರೆ ಬೇರೆ ಮುಖಗಳನ್ನು ಪ್ರತಿಪಾದಿಸಿ ಸಂಸ್ಕೃತದಲ್ಲಿ ಚರ್ಚೆಯನ್ನು ನಡೆಸಿದ್ರು. ಆದರೆ ಅದು ಎಷ್ಟು ಹೊತ್ತು ಚರ್ಚಿಸಿದ್ರು ಕೂಡ ಯಾವ ಒಂದು ತೀರ್ಮಾನಕ್ಕೂ ಕೂಡ ಬರೋ ಸೂಚನೆ ಕಾಣಲಿಲ್ಲ. ನಂತರ ದಿವಾನರು ಈ ವಿಷಯವಾಗಿ ತಮ್ಮ ನಿಲುವನ್ನು ತಿಳಿಸುವ ಹಾಗೆ ಸ್ವಾಮೀಜಿಯನ್ನು ಕೇಳಿಕೊಂಡ್ರು. ಆಗ ಸ್ವಾಮೀಜಿ ಎದ್ದು ನಿಂತುಕೊಂಡು ತಮ್ಮ ಮಾತನ್ನ ಪ್ರಾರಂಭ ಮಾಡ್ತಾರೆ. ಮುಂದೆ ತಾವು ಪಾಶ್ಚಾತ್ಯ ದೇಶಗಳಲ್ಲಿ ಮೊಳಗಲಿರಬೇಕಿರುವಂತಹ ಅದ್ಭುತ ವೇದಾಂತದ ಸಂದೇಶವನ್ನ ಸುಲಲಿತ ಸಂಸ್ಕೃತದಲ್ಲಿ ವಿವರಿಸೋದಕ್ಕೆ ಪ್ರಾರಂಭ ಮಾಡಿದಂತೆಲ್ಲ ಪಂಡಿತರೆಲ್ಲ ದಂಗು ಬಡಿದು ಕುಳಿತುಕೊಂಡ್ರು. ವೇದಾಂತದ ವಿಷಯವಾಗಿ ಸ್ವಾಮಿಗಳ ವೈಶಿಷ್ಟ್ಯಪೂರ್ಣ ಗ್ರಹಿಕೆ ಹಾಗೆ ವಿವರಣಾ ವಿಧಾನಗಳನ್ನು ಗಮನಿಸಿದಂತಹ ಎಲ್ಲ ಪಂಡಿತರು ಕೂಡ ವಿಸ್ಮಯಾನಂದಗೊಂಡು ಆಶ್ಚರ್ಯಪಟ್ಟರು. ಎಲ್ಲರೂ ಏಕಕಂಠದಿಂದ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಹೀಗೆ ಒಂದು ದಿನ ದಿವಾನರ ಸಮ್ಮುಖದಲ್ಲಿ ಮಹಾರಾಜರು ಸ್ವಾಮೀಜಿಯವರ ಜೊತೆ ಮಾತನಾಡ್ತಾ ಕೇಳ್ತಾರೆ, ಸ್ವಾಮೀಜಿ, ನಾನು ನಿಮ್ಗಾಗಿ ಏನನ್ನ ಮಾಡಲಿ ಅಂತ.
ತಕ್ಷಣ ಸ್ವಾಮೀಜಿ ಆ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡದಲೇ ತಾವು ಮುಂದೆ ಸಾಧಿಸಬೇಕಾಗಿರುವಂತಹ ಕಾರ್ಯೋದ್ದೇಶದ ಬಗ್ಗೆ ಉಜ್ವಲವಾಗಿ ಮಾತನಾಡಿದ್ರು. ಅವರ ಮಾತು ಸುಮಾರು 1 ರಿಂದ 1.5 ಗಂಟೆ ಕಾಲ ಹಾಗೆ ಮುಂದುವರಿತಾ ಇದೆ. ಅವರ ಮಾತು ಹೀಗೆ ಮುಂದುವರಿತಾ ಇದ್ದಾಗ ಭಾರತದ ಪ್ರತಿ ಸ್ಥಿತಿಯನ್ನ ಮನಮುಟ್ಟೋ ಹಾಗೆ ವರ್ಣಿಸ್ತಾ ಸ್ವಾಮೀಜಿ ಹೇಳಿದರು, ಮಹಾರಾಜ, ನಮ್ಮ ಭಾರತ ಭೂಮಿ ಅನಾದಿಯಿಂದ ಪಡೆದುಕೊಂಡು ಬಂದಿರುವಂತಹ ಆಸ್ತಿ ಯಾವುದು ಗೊತ್ತೇನೋ? ಯಾವುದು ಅಂದರೆ ಉನ್ನತ ತಾತ್ವಿಕ ಹಾಗೆ ಆಧ್ಯಾತ್ಮಿಕ ಮೌಲ್ಯಗಳು. ಈಗ ಅದಕ್ಕೆ ಬೇಕಾಗಿರುವಂಥದ್ದು ಆಧುನಿಕ ವಿಜ್ಞಾನದ ಜೋಡಣೆ. Vedanta combined with science is what we are in need of ಅನ್ನೋದು ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಭಾರತದಲ್ಲಿ ಅಡಿಯಿಂದ ಮುಡಿಯುವವರೆಗೂ ಕೂಡ ರಚನಾತ್ಮಕ ಸುಧಾರಣೆಗಳಲ್ಲಿ ತೊಡಗಬೇಕು. ತನ್ನ ಮಡಿಲಲ್ಲಿ ಇಟ್ಟುಕೊಂಡಿರುವಂತಹ ಅಮೂಲ್ಯ ಆಧ್ಯಾತ್ಮಿಕ ಸಂಪತ್ತನ್ನು ಪಾಶ್ಚಾತ್ಯ ಜಗತ್ತಿಗೆ ಕೊಡುವಂತಹ ಹೊಣೆ ಭಾರತಕ್ಕೆ ಸೇರಿದೆ ಅನ್ನೋದನ್ನು ಸ್ವಾಮೀಜಿ ಸ್ಪಷ್ಟೀಕರಿಸಿ ಹೇಳಿದ್ರು. ನಾನು ವೇದಾಂತ ಪ್ರಚಾರಕ್ಕಾಗಿ ಅಮೆರಿಕಾಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೇನೆ. ಪಾಶ್ಚಾತ್ಯ ರಾಷ್ಟ್ರಗಳು ಭಾರತೀಯರಿಗೆ ಆಧುನಿಕ ಕೃಷಿ ವಿಜ್ಞಾನ, ಕೈಗಾರಿಕೆ ಹಾಗೆ ಇತರ ತಾಂತ್ರಿಕ ವಿಷಯಗಳಲ್ಲಿ ಶಿಕ್ಷಣವನ್ನು ಕೊಟ್ಟು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಅಭಿವೃದ್ಧಿಪಡಿಸೋದ್ರಲ್ಲಿ ನೆರವಾಗಬೇಕು ಅನ್ನೋದು ನಾನು ನಿರೀಕ್ಷಿಸ್ತಾ ಇದ್ದೇನೆ ಅಂತ ತಿಳಿಸಿದ್ರು. ಸ್ವಾಮೀಜಿಯ ಮಾತುಗಳನ್ನು ಕೇಳಿದಂತಹ ಮಹಾರಾಜರು ಮಂತ್ರಮುಗ್ಧರಾಗ್ಬಿಟ್ರು. ಒಬ್ಬ ಸರ್ವಸಂಗ ಪರಿತ್ಯಾಗಿಯಾದಂಥ ಸನ್ಯಾಸಿ ತನ್ನ ಮಾತೃಭೂಮಿಗೆ ಪರಿತಪಿಸ್ತಾ ಇರುವಂಥದ್ದನ್ನು ಗಮನಿಸಿ ಮಹಾರಾಜರ ಹೃದಯ ತುಂಬಿ ಬಂತು. ಸ್ವಾಮೀಜಿ ಅಮೆರಿಕಾಗೆ ಹೋಗೋದಾದರೆ ಅವರ ಎಲ್ಲ ಖರ್ಚನ್ನು ಕೂಡ ನಾನೇ ವಹಿಸ್ಕೊಳ್ತೇನೆ ಅಂತ ಮೈಸೂರು ಮಹಾರಾಜರು ಮುಂದಾದರು. ಆದರೆ ಸ್ವಾಮೀಜಿ ಹೇಳ್ತಾರೆ, ಈಗಲೇ ಬೇಡ ಅಂತ ಹೇಳ್ತಾ ಹಣವನ್ನು ಆ ಕ್ಷಣದಲ್ಲಿ ನಿರಾಕರಿಸಿದ್ರು. ಬಹುಶಃ ಅವರು ಆಗ ರಾಮೇಶ್ವರಕ್ಕೆ ಹೋಗಬೇಕಾಗಿರುವಂಥದ್ದು ಒಂದು ಕಾರಣ ಇದ್ದಿರಬಹುದು. ಅವರ ಮಾತುಗಳನ್ನು ಕೇಳಿದಂದಿನಿಂದ ಕೂಡ ಅವರು ದೇಶದ ಪುನರುತ್ಥಾನಕ್ಕಾಗಿ ಜನ್ಮ ಎತ್ತಿ ಬಂದಿರುವಂಥವ್ರು ಅನ್ನೋದು ಮಹಾರಾಜರಿಗೆ, ದಿವಾನರಿಗೆ ಎಲ್ರಿಗೂ ಖಚಿತವಾಯಿತು. ದಿನ ಕಳೆದ ಹಾಗೆಲ್ಲ ಮಹಾರಾಜು ಅವರನ್ನು ಹೆಚ್ಚು ಹೆಚ್ಚಾಗಿ ಹಚ್ಕೊಂಡ್ರು. ಅವ್ರ ಮೇಲಿದ್ದಂತಹ ಪ್ರೀತಿ ವಿಶ್ವಾಸ ಎಲ್ಲ ಅಧಿಕವಾಗ್ತಾ ಬಂತು. ಆದ್ರಿಂದ ಒಂದು ದಿನ ಸ್ವಾಮೀಜಿ ತಾವು ಮೈಸೂರಿನಿಂದ ಹೊರಡೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಮಹಾರಾಜರಿಗೆ ತುಂಬ ದುಃಖ ಆಯಿತು. ಇನ್ನು ಕೆಲವೇ ಕೆಲವು ದಿನ ಅರಮನೆಯಲ್ಲಿ ಉಳಿದುಕೊಳ್ಳೋ ಹಾಗೆ ಸ್ವಾಮೀಜಿಯನ್ನ ವಿನಂತಿಸ್ಕೊಂಡ್ರು. ನಂತರ ಅವರ ನೆನಪಿಗೆ ಏನಾದರೂ ಒಂದು ಪಡೆದುಕೊಳ್ಬೇಕು ಅಂತ ಇಚ್ಛೆ ಪಟ್ಟಂತ ಮಹಾರಾಜರು ಸ್ವಾಮೀಜಿಯ ಕಂಠಧ್ವನಿಯಿಂದ ಗ್ರಾಮಫೋನ್ ಪ್ಲೇಟಲ್ಲಿ ಧ್ವನಿಮುದ್ರಣ ಕೂಡ ಮಾಡಿಕೊಂಡ್ರು. ಅದು ಈಗೆಲ್ಲೂ ಲಭ್ಯ ಇಲ್ಲ, ಅಲ್ಲದೆ ಹೆಚ್ಚು ಕಾಲ ಬಾಳಿಕೆ ಬರುವಂಥದ್ದು ಕೂಡ ಅಲ್ಲ. ಸ್ವಾಮೀಜಿ ಬಗ್ಗೆ ಮಹಾರಾಜರ ಭಕ್ತಿ ಗೌರವ ಅದೆಷ್ಟಿತ್ತು ಅಂತಂದರೆ, ಅದೆಷ್ಟರ ಮಟ್ಟಿಗೆ ಬೆಳೆದಿತ್ತು ಅಂತಂದರೆ, ಅವರನ್ನು ತಮ್ಮ ಕುಲಗುರುವಿಗೆ ಸಮಾನರಾಗಿ ಕಂಡು ಅವರ ಪಾದಪೂಜೆ ಮಾಡೋದಕ್ಕೆ ಇಷ್ಟಪಟ್ಟರು. ಆದರೆ ಸ್ವಾಮೀಜಿ ಪಾದಪೂಜೆಗೆ ಅನುಮತಿ ಕೊಡಲಿಲ್ಲ. ಕೆಲ ದಿನಗಳ ನಂತರ ಸ್ವಾಮೀಜಿ ಕೇರಳ ರಾಜ್ಯದ ಕಡೆಗೆ ಹೊರಡೋದಕ್ಕೆ ಸಿದ್ಧರಾಗಿದ್ದಾರೆ.
ಮಹಾರಾಜರು ಅವರಿಗೆ ಬೆಲೆ ಬಾಳುವಂಥ ಉಡುಗೊರೆಯನ್ನು ಅರ್ಪಿಸೋದಕ್ಕೆ ಇಚ್ಛಿಸಿದಾಗ, ಆದರೆ ಸ್ವಾಮೀಜಿ ಯಾವುದನ್ನು ಕೂಡ ಸ್ವೀಕಾರ ಮಾಡೋದಕ್ಕೆ ಒಪ್ಪಲಿಲ್ಲ. ಅವರನ್ನು ಬೀಳ್ಕೊಡೋದಕ್ಕೆ ಮುಂಚೆ ಮಹಾರಾಜರು ಶಿರಭಾಗಿ ನಮಸ್ಕಾರ ಮಾಡಿದ್ರು. ದಿವಾನರು ಸ್ವಾಮೀಜಿಯ ಜೇಬಿಗೆ ನೋಟುಗಳ ಕಟ್ಟೊಂದನ್ನು ತರೋದಕ್ಕೆ ಪ್ರಯತ್ನಿಸಿದ್ರು, ತುರ್ಕೋದಕ್ಕೆ ಪ್ರಯತ್ನಿಸಿದ್ರು. ಆದರೆ ಯಶಸ್ವಿಯಾಗಲಿಲ್ಲ. ಆಗ ಸ್ವಾಮೀಜಿ ಹೇಳ್ತಾರೆ, ನೀವು ನನಗೋಸ್ಕರ ಏನಾದರೂ ಮಾಡಬೇಕು ಅಂತ ಇದ್ದರೆ ನನಗೊಂದು ರೈಲು ಟಿಕೆಟನ್ನು ತೆಗೆಸ್ಕೊಡಿ ಅಂದರು. ದಿವಾನರು ಸ್ವಾಮೀಜಿಯ ಎರಡನೆಯ ದರ್ಜೆಯ ಟಿಕೆಟನ್ನು ತರಿಸ್ಕೊಟ್ಟು ಕೊಚ್ಚಿನ್ನಿಂದ ದಿವಾನ ಶಂಕರಯ್ಯ ಅನ್ನುವಂಥವ್ರಿಗೆ ಪರಿಚಯ ಪತ್ರವೊಂದನ್ನು ಬರ್ಕೊಟ್ರು. ಸ್ವಾಮೀಜಿಯನ್ನ ಕುಳ್ಳರಿಸ್ಕೊಂಡು ರೈಲು ಈಗ ಹೆಮ್ಮೆಯಿಂದ ಆರ್ಭಟ ಮಾಡ್ತಾ ಮೈಸೂರಿನ ಕಡೆಗೆ ಹೊರಟಿತು. ಮೈಸೂರಿಂದ ಹೊರಟಿತು. ಮೈಸೂರು ಮಹಾರಾಜರಲ್ಲಿ ಸ್ವಾಮೀಜಿ ತುಂಬ ಭರವಸೆಯನ್ನು ಇಟ್ಕೊಂಡಿದ್ರು. 1894ರ ಜೂನ್ ತಿಂಗಳಲ್ಲಿ ಶಿಕಾಗೋಯಿಂದ ಅವರಿಗೆ ಬರೆದಂಥ ಪತ್ರದಲ್ಲಿ ಸ್ವಾಮೀಜಿ ಅವರ ಸಹಾಯಕ್ಕಾಗಿ ಹೃತ್ಪೂರ್ವಕ ಕೃತಜ್ಞತೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ. ನಂತರ ಭಾರತದ ಬಗ್ಗೆ ಪ್ರಸ್ತಾಪಿಸಿ ಹೇಳ್ತಾರೆ, ಭಾರತದ ಇಂದಿನ ದುರ್ಗತಿಗೆ ದಾರಿದ್ರ್ಯವೇ ಕಾರಣ. ಜನಸಾಮಾನ್ಯರಿಗೆ ಶಿಕ್ಷಣವನ್ನು ಕೊಡಿ, ನಷ್ಟರಾದಂತಹ ಅವರ ವ್ಯಕ್ತಿತ್ವ ಅವರಿಗೆ ಮರಳಿ ದೊರಕಿಸೋದು ನಮ್ಮ ಆದ್ಯ ಕರ್ತವ್ಯವಾಗಬೇಕು ಅಂತ ತಿಳಿಸಿದ್ರು. ನಂತರ ತಮ್ಮ ಪತ್ರವನ್ನು ಮುಕ್ತಾಯಗೊಳಿಸ್ತಾ ಹೇಳ್ತಾರೆ, ನನ್ನ ನೆಚ್ಚಿನ ಪ್ರೀತಿಯ ಮಹಾರಾಜ, ಜೀವನ ಕ್ಷಣಿಕವಾಗಿರುವಂಥದ್ದು, ಜಗತ್ತಿನ ಭೋಗಗಳು ತಾತ್ಕಾಲಿಕ. ಆದರೆ ಯಾರು ಇತರರಿಗಾಗಿ ಬದುಕ್ತಾರೋ ಅವರದ್ದು ಮಾತ್ರವೇ ಜೀವನ, ಉಳಿದವರು ಬದುಕಿದ್ದು ಸತ್ತ ಹಾಗೆ ಅಂತ. ಇದು ಸ್ವಾಮೀಜಿಯ ಮೆಸೇಜ್ಗಳಲ್ಲಿ ಒಂದು ಮುಖ್ಯವಾದ ಪಾತ್ರವನ್ನು ವಹಿಸಿದೆ. They alone live who live for others, the rest are more dead than alive ಅಂತ. ಉದಾತ್ತ ಮನಸ್ಕರಾದಂತಹ ಭಾರತ ಮಾತೆಯ ಶ್ರೇಷ್ಠ ಪುತ್ರರಾದಂಥ ನಿಮ್ಮಂಥವರು ಆಕೆಯ ಮೇಲೆದ್ದು ನಿಲ್ಲೋದಕ್ಕೆ ಬಹಳಷ್ಟು ನೆರವಾಗಬಲ್ರಿ, ತನ್ಮೂಲಕ ಶಾಶ್ವತ ಕೀರ್ತಿವಂತರಾಗಬಲ್ರಿ. ಅಜ್ಞಾನದಲ್ಲಿ ಮುಳುಗಿರುವಂತಹ ಕೋಟ್ಯವಧಿ ದೀನ ಆರ್ತ ಭಾರತೀಯರಿಗಾಗಿ ನಿನ್ನ ಈ ಉದಾತ್ತ ಹೃದಯ ತೀವ್ರವಾಗಿ ಮಿಡಿಲಿ ಅಂತ ಪ್ರಾರ್ಥಿಸ್ತಾ ಇದ್ರು. ಮತ್ತೆ ಪತ್ರವನ್ನು ಮುಕ್ತಾಯಗೊಳಿಸ್ತಾ ನಿಮ್ಮ ಪ್ರೀತಿಯ ವಿವೇಕಾನಂದ ಅಂತ ಬರೆದ್ರು. ಆದರೆ ಇವರಿಬ್ಬರ ನಡುವಣ ಬಾಂಧವ್ಯ ಹೆಮ್ಮರವಾಗಿ ಬೆಳೆದು ಫಲವನ್ನು ಕೊಡೋದಕ್ಕೆ ಮೊದಲೇ ಬಾಡ ಹೋಯಿತು ಅಂತ ಕೂಡ ಹೇಳ್ಬೋದು. ಅದೇ ವರ್ಷದ ಡಿಸೆಂಬರಲ್ಲಿ ಮಹಾರಾಜರು ಅಕಾಲಿಕವಾಗಿ ಮೃತ್ಯುವಶರಾದರು. ಅವರು ಮತ್ತಷ್ಟು ವರ್ಷ ಬದುಕಿದ್ದಿದ್ರೆ ಸ್ವಾಮಿ ವಿವೇಕಾನಂದರ ಮಹೋದ್ದೇಶದ ಕಾರ್ಯವನ್ನು ಪೂರ್ಣಗೊಳಿಸೋದ್ರಲ್ಲಿ ಅವರೊಂದು ಆಧಾರ ಸ್ತಂಭವಾಗ್ತಿದ್ರು ಅನ್ನೋದರಲ್ಲಿ ಸಂಶಯ ಇಲ್ಲ. ಮಹಾರಾಜರ ನಿಧನದ ಸುದ್ದಿ ತಿಳಿದಾಗ ಸ್ವಾಮೀಜಿ ಮದ್ರಾಸಿನ ತಮ್ಮ ಶಿಷ್ಯ ಅಳಸಿಂಗ ಪೆರುಮಾಳ್ ಪತ್ರದಲ್ಲಿ ಬರೀತಾರೆ, ನಮ್ಮ ಅತಿ ದೊಡ್ಡ ಭರವಸೆಗಳಲ್ಲಿ ಒಬ್ಬರಾಗಿದ್ದಂತಹ ಮೈಸೂರು ಮಹಾರಾಜರು ಇನ್ನಿಲ್ಲ ಅಂತ. ಇಲ್ಲಿಗೆ ಸ್ವಾಮೀಜಿ ಕನ್ನಡದ ನೆಲದಲ್ಲಿ ಮಾಡದಂತಹ ಪ್ರಯಾಣ, ಸ್ವಾಮೀಜಿ ಅಲ್ಲೆಲ್ಲರನ್ನ ಬಡದೆಬ್ಬಿಸಿದಂತಹ ರೀತಿ ನಿಜಕ್ಕೂ ಕೂಡ ಮನನೀಯ. ಮುಂದಿನ ಅಧ್ಯಾಯ, ಅಧ್ಯಾಯ 6, ಕೇರಳದಲ್ಲಿ ಕೆಲ ದಿನಗಳು. ಈಗ ಸ್ವಾಮೀಜಿ ಕರ್ನಾಟಕದಿಂದ ಹೊರಟು ಕೇರಳಕ್ಕೆ ಬರ್ತಾ ಇದ್ದಾರೆ. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.